ನಮಸ್ತೆ, ನಾನು Doctor Asha S Vijay, medical director and founder of GarbhaGudi IVF Centre. GarbhaGudi IVF ಸೆಂಟ್ರಲ್ಲಿ ನಾನು ನಂದು 15 ಇಯರ್ಸ್ ಜರ್ನಿ ನಾನು ಏನು ನೋಡಿದ್ದೀನಿ, ತುಂಬ ಜನ ದಂಪತಿಗಳು IVF ಚಿಕಿತ್ಸೆ ಅಂತ ಡಾಕ್ಟರ್ ಸಜೆಸ್ಟ್ ಮಾಡಿದ ತಕ್ಷಣ ಹಣಕಾಸಿನ ಸಮಸ್ಯೆ, ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಅಂತ ಕಂಪ್ಲೀಟ್ನ ಟ್ರೀಟ್ಮೆಂಟ್ನ ಅವರು ತಗೊಳ್ಳಲ್ಲ. ಅವ್ರ ಕನಸನ್ನ ಕಂಪ್ಲೀಟಾಗಿ ಕೈ ಚೆಲ್ಬಿಡ್ತಾರೆ. ಸೊ ಮಗು ಆಗೋ ಕನಸನ್ನು ಕಂಪ್ಲೀಟಾಗಿ ಅವರು ದೂರ ಇಡ್ತಾರೆ. ಸೊ ಇದ್ರ ಬಗ್ಗೆ ನಾವು ಜಾಸ್ತಿ ಯೋಚನೆ ಮಾಡಿ ನಾವು ಗರ್ಭಗುಡಿಯಲ್ಲಿ ಇವಾಗ ನವಂಬರಿಂದ ಪರಿಪೂರ್ಣ ಪ್ರೋಗ್ರಾಮ್ ಅಂತ ಇವಾಗ ಲಾಂಚ್ ಮಾಡಿದ್ದೀವಿ. ಈ ಥರ ಹಣಕಾಸಿನ ಸಮಸ್ಯೆ ಇರೋರಿಗೆ ಈಸಿಯಾಗಿ ತಾಯ್ತನದ ಕನಸನ್ನು ನನಸಾಗಿ ಮಾಡಲಿಕ್ಕೆ ನಾವು ಹೊರಟಿದ್ದೇವೆ. ಸೊ ನೀವು ಮಾಡಬೇಕಾಗಿರೋದು ಮೂರೇ ಸ್ಟೆಪ್ಸು. ನಿಮ್ಮ ಹತ್ತಿರದ ಗರ್ಭಗುಡಿ ಶಾಖೆಗೆ ಹೋಗಿ ನಿಮ್ಮ ಹೆಸರನ್ನು ಫಸ್ಟು ರಿಜಿಸ್ಟರ್ ಮಾಡ್ಕೊಳ್ಳಿ. ಸೆಕೆಂಡ್ ಸ್ಟೆಪ್ಪು, ಡಾಕ್ಟರ್ ಜೊತೆ ಸಮಾಲೋಚನೆ ಮಾಡಿ ನಿಮಗೆ IVF ಚಿಕಿತ್ಸೆ ನೀಡಿದೆ ಅಂತ ಅದರ ಅರ್ಹತೆ ಪಡೆಯಿರಿ. ಥರ್ಡ್ ಸ್ಟೆಪ್ಪು, ಕಂಪ್ಲೀಟಾಗಿ ಪರಿಪೂರ್ಣ ಪ್ರೋಗ್ರಾಮಲ್ಲಿ the entire ಟ್ರೀಟ್ಮೆಂಟ್ನ ಕಂಪ್ಲೀಟ್ ಮಾಡಿಕೊಂಡು ನಿಮ್ಮ ತಾಯ್ತನದ ಕನಸನ್ನು ನನಸಾಗಿಸಿಕೊಳ್ಳಿರಿ. ಈ ಪ್ರೋಗ್ರಾಮ್ ಇರೋದು ನವಂಬರ್ 11ರಿಂದ ಡಿಸೆಂಬರ್ 31ವರೆಗೂ ಮಾತ್ರ. ಟೈಮ್ ವೇಸ್ಟ್ ಮಾಡಬೇಡಿ, ಆದಷ್ಟು ಬೇಗ ಬಂದು ಇದರ ಉಪಯೋಗನ ಕಂಪ್ಲೀಟಾಗಿ ಪಡ್ಕೊಳ್ಳಿ. Thank you.
ಗರ್ಭಗುಡಿಯಲ್ಲಿ ಯಾವುದೇ ಹಿಡನ್ ಕಾಸ್ಟ್ ಇರಲ್ಲ.